ನಮಸ್ತೆ ವೀಕ್ಷಕರೇ, CS auto motor ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ನಮಸ್ತೆ.
ಹಾಂ, ನಮಸ್ತೆ.
ಇದು ಮಾರುತಿ ಓಮಿನಿ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ವಾಟ್ಸಪ್ಪಿಗೆ.
ಹೌದು ರೀ.
ಹಾಂ ಸರ್, ಮಾಡಲ್ ಯಾವುದಿದು?
2006 ಅದ ರೀ.
2006 ಮಾಡಲು?
ಹೌದು ರೀ.
ಓಕೆ ಸರ್, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಸ್ವಲ್ಪ ಮೀಟ್ರ್ ಬಂದಾಗಿದೆ ಸರ್.
ಅದ್ಮಾಸ್ ಎಷ್ಟಾಗಿರ್ಬೋದು?
1 ಲಕ್ಷ ಚಿಲ್ಲರೆ ಆಗಿರ್ಬೋದು ಸರ್.
1 ಲಕ್ಷದ ಚಿಲ್ಲರೆ ಆಗಿದೆಯಾ?
ಹಾಂ, ಅದೇ ಮೀಟ್ರ್ ಸ್ವಲ್ಪ ಬಂದಾಗಿದೆ ಸರ್.
ಓಕೆ, ಓನರ್ಶಿಪ್ ಎಷ್ಟಾಗಿದೆ?
ನಾಲ್ಕು ರೀ.
ನಾಲ್ಕು ಓನರ್ಶಿಪ್ ಆಗಿದೆಯಾ?
ಹೌದು ರೀ.
ಓಕೆ, ಗಾಡಿ ಟೈರ್ ಕಂಡೀಷನ್ ಎಲ್ಲ ಹೇಗಿವೆ?
ಎರಡು ಮುಂದಿನ ಸಿಲ್ ಅವ್ರಿ, ಹಿಂದಿನ ಒಂದು 50% ಅವ್ರಿ.
ಓಕೆ, ಗಾಡಿ ಮೇಲೆ ಲೋನು ಅಥವಾ ಸಾಲ ಏನಾದರೂ ಇದೆಯಾ?
ಏನಿಲ್ಲ ಸರ್.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ FC ಮತ್ತು ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಓಕೆ, ಗಾಡಿಯಲ್ಲಿ ಏನೇನು ಬರುತ್ತೆ ಇದು ಫ್ಯೂಚರ್ಸ್?
ಇದರಲ್ಲೇನು ನಾರ್ಮಲ್ ಇರ್ತದೆ ಸರ್ ಇದು ಒಮ್ನಿ.
ನೀವು ಮ್ಯೂಸಿಕ್ ಸಿಸ್ಟಮ್ ಏನಾದರೂ ಹಾಕ್ಸಿದ್ದೀರಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್.
ಓಕೆ, ಮತ್ತೇನಾದರೂ ಎಕ್ಸ್ಟ್ರಾ ಹಾಕಿದ್ದೀರಾ?
ಸರ್, ಏನಿಲ್ಲ ಸರ್, ಅದೇ ಬಂಪರು, ಕ್ಯಾರಿಯರು.
ಓಕೆ.
ಲೈಟ್ಗಳು.
ಲೈಟ್ಗಳೆಲ್ಲ ಹಾಕಿದ್ದೀರಾ? ಓಕೆ ಸರ್, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ, ಬಾಡಿ ಕಂಡೀಷನ್?
ಎಲ್ಲ ಚೆನ್ನಾಗೈತೆ ಸರ್.
ಡೆಂಟು, ಸ್ಕ್ರ್ಯಾಚು, ರೀಪೇಂಟ್ ಏನಾಗಿಲ್ವಲ್ಲ?
ಅದೇನಾಗಿಲ್ಲ ಸರ್.
ಓಕೆ, ಗಾಡಿ ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗೈತಾ ಒಳಗೆ?
ಹಾಂ, ಚೆನ್ನಾಗೈತೆ ಸರ್. ಸ್ವಲ್ಪ ಸೀಟ್ ಕವರ್ ಹರಿದಿದೆ ಸರ್, ಮಾಡಿಸ್ಬೇಕ್ರಿ. ಒಂದು 2-3 ದಿನದಲ್ಲಿ ಸೀಟ್ ಕವರ್ ಹಾಕ್ಸ್ತೀನಿ.
ಓಕೆ, ಇಂಜನ್ ಕಂಡೀಷನ್ ಚೆನ್ನಾಗೈತಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್. ಮೊನ್ನೆ ಎಲ್ಲ ಮಾಡಿಸಿದೆ ಸರ್.
ಓಕೆ ಸರ್, ಗಾಡಿ ಇರೋದು ಎಲ್ಲಿದು?
ಗುಲ್ಬರ್ಗ ಡಿಸ್ಟಿಕ್, ಚಿಂಚೋಳಿ ತಾಲೂಕು.
ಗುಲ್ಬರ್ಗಾ ಡಿಸ್ಟಿಕ್ಕು?
ಚಿಂಚೋಳಿ ತಾಲೂಕು.
ಚಿಂಚೋಳಿ ತಾಲೂಕು, ಹಳ್ಳಿನಾ?
ಬಾಜು ಒಂದು ಹಳ್ಳಿ ಬರ್ತದೆ ಸರ್.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಚಿಂಚೋಳಿಯಿಂದ?
ಒಂದು 10 ಕಿಲೋಮೀಟರ್ ಸರ್.
ಓಕೆ ಸರ್, ಗಾಡಿ ಎಷ್ಟು ಹೇಳ್ತಿದ್ರಾ ರೇಟು?
130 ಹೇಳಿದ್ದೀನಿ ಸರ್.
1,30,000 ಹೇಳ್ತಿದ್ರಾ?
ಹೌದು.
ಹೆಚ್ಚು ಕಡಿಮೆ ಆಗುತ್ತೆ?
ಸ್ವಲ್ಪ ಏನಾರು ಹೆಚ್ಚು ಕಡಿಮೆ ಮಾಡೋಣ ಸರ್, ಒಂದು 50,000.
ಓಕೆ ಸರ್, ಇದು ಗಾಡಿ ಹೆಸರಲ್ಲಿ ನೀವೇ ಮಾಡಿಸ್ಕೊಡ್ತೀರಾ, ಅವರೇ ಮಾಡಿಸ್ಕೋದಾ?
ಗಾಡಿ ಅವರೇ ಮಾಡಿಸ್ಕೊಂಬಂದಿರ್ತಾರೆ ಸರ್. ಯಾರು ಭೀ ನಾವು CC ಕಿತ್ಕೊಡೋಣ, CC ಕೊಡೋಣ.
ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿರ್ತೀನಿ, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್, ಅದಕ್ಕೆ ಒಂದು 50,000 ಕಡಿಮೆ ಮಾಡೋಣ ಸರ್.
ಆಯ್ತು ಸರ್, 50,000 ಕಡಿಮೆ ಆಗುತ್ತಾ?
ಹಾಂ, ಒಂದು 10,000 ಕಡಿಮೆ ಮಾಡ್ತೀನಿ ಸರ್, ಒಂದು 20ರ ಮಟ್ಟ ಮಾಡ್ತೀನಿ.
ಓಕೆ ಸರ್, 1.20ರ ಮಟ್ಟ ಬಂದರೆ ಮಾಡಿಕೊಡ್ತೀರಾ?
ಹೌದು ಸರ್.
ಓಕೆ ಸರ್, ಇದು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿರ್ತೀನಿ.
ಹಾಂ ಸರ್.
ಹಾಂ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಟ್ಬಿಡಿ.
ಆಯ್ತು ಆಯ್ತು, ಕೊಡೋಣ ಸರ್. ಇನ್ನೂ ಸ್ವಲ್ಪ ಇನ್ನೂ ಬೇಕಾದ್ರೆ ಇನ್ನೂ ಏನಾರು ಒಂದು 2-3 ಸಾವಿರ ರೂಪಾಯಿ ಕಡಿಮೆ ಮಾಡೋಣ ಸರ್.
ಆಯ್ತು ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಈ ಗಾಡಿದು ಸಂಪೂರ್ಣ ಮಾಹಿತಿ ಓನರೇ ಕೊಟ್ಟಿದ್ದಾರೆ. ನಿಮಗೂ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಡೌಟ್ಸ್ ಏನಾದರೂ ಇದ್ದರೆ ಡೈರೆಕ್ಟ್ ಓನರ್ ನಂಬರ್ ಕೊಟ್ಟಿರ್ತೇವೆ ಕೆಳಗಡೆ, ಆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಬೋದು. ಇದೇ ಥರ ನಿಮ್ಮದು ಯಾವುದಾದ್ರೂ ವಾಹನ ಮಾರಾಟಕ್ಕೆ ಇದ್ದರೆ ನಮ್ಮ ಚಾನಲ್ ಮುಖಾಂತರ ಮಾರಾಟ ಮಾಡಿ ಕೊಡಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋನ ಮತ್ತು RC ಕಾರ್ಡನ್ನ ಕ್ಲಿಯರಾಗಿ ಫೋಟೋ ತೆಗೆದು ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿಕೊಡಿ. ನಾವೇ ನಿಮಗೆ ಕಾಲ್ ಮಾಡ್ತೀವಿ. ನಮ್ಮ ಚಾನಲ್ ಸಂಖ್ಯೆ ಇಲ್ಲಿ ಕಾಣ್ತಾ ಇದೆಯಲ್ಲ, 9945932411, ಈ ನಂಬರ್ಗೆ ಕಳಿಸ್ಕೊಟ್ರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ ವೀಕ್ಷಕರೇ. ಈ ನಂಬರ್ ಬರೀ ವಾಟ್ಸಪ್ ಸಂಖ್ಯೆ ಮಾತ್ರ ಆಗಿರುತ್ತೆ, ಇದಕ್ಕೆ ಕಾಲ್ ಬರೋದಿಲ್ಲ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ.